ನಾವು ವಾರಣಾಸಿಯಲ್ಲಿ ಬೆಳಿಗ್ಗೆ ಬೇಗ ಹೋಗಿದ್ದು ಗಂಗಾರತಿ ನೋಡ್ಲಿಕ್ಕೆ. ಅಸ್ಸಿಘಾಟಲ್ಲಿ ಪ್ರತಿದಿನ ಬೆಳಿಗ್ಗೆ ಗಂಗಾರತಿ ಇರುತ್ತೆ. ನೀವು ಕಾಶಿಗೆ ಬಂದಾಗ ನೋಡ್ಲೇಬೇಕು ಅದನ್ನ. ಅಲ್ಲಿ ಗಂಗಾರತಿ ನೋಡಿ ಆದ್ಮೇಲೆ ಅಲ್ಲಿಂದ ಒಂದು ಬೋಟ್ ರೈಡ್ನ ಹೋಗಿ 100-200 ರೂಪಾಯಿ ಎಲ್ಲ ಆಗುತ್ತೆ. ಅಸ್ಸಿಘಾಟಿಂದ ಮಣಿಕರ್ಣಿಕಾ ಘಾಟ್ವರೆಗೆ ಹೋಗ್ಬೋದು. ವಾರಣಾಸಿಲಿ ನಾವು ಮೊದಲಿಗೆ ಭೇಟಿ ನೀಡಿದ್ದು ಕಾಲಭೈರವ ಮಂದಿರಕ್ಕೆ. ಕಾಶಿಯಲ್ಲಿ ನೀವು ಕಾಶಿ ವಿಶ್ವನಾಥ ಮಂದಿರಕ್ಕೆ ಭೇಟಿ ನೀಡೋ ಮೊದಲು ಈ ದೇವಾಲಯಕ್ಕೆ ಭೇಟಿ ನೀಡಲೇಬೇಕಂತ ಹೇಳ್ತಾರೆ. ಈ ವಾರಣಾಸಿಯನ್ನ ಕಾಪಾಡ್ತಾ ಇರೋದು, ಕಾಯ್ತಾ ಇರೋದು ಕಾಲಭೈರವ ಅಂತ ಹೇಳ್ತಾರೆ. ಹಾಗಾಗಿ ನೀವು ಮೊದಲಿಗೆ ಇಲ್ಲಿಗೆ ಭೇಟಿ ನೀಡಬೇಕು. ಕಾಲಭೈರವ ಮಂದಿರ ಆದ್ಮೇಲೆ ಅಲ್ಲೇ ಹತ್ತಿರದಲ್ಲೇ ಧನ್ವಂತರಿ ಕೂಪಿದೆ. ಈ ಬಾವಿಯ ನೀರನ್ನ ಕುಡಿದ್ರೆ ಎಲ್ಲಾ ರೋಗಗಳು ನಿವಾರಣೆ ಆಗ್ತದಂತ ನಂಬ್ತಾರೆ. ನೀವು ಕಾಶಿ ವಿಶ್ವನಾಥ ಮಂದಿರಕ್ಕೆ ಹೋದಾಗ ಅಲ್ಲಿ ತುಂಬಾ ಲೈನ್ ಏನಾದರೂ ಇದ್ರೆ ಅಲ್ಲಿ ಸುಗಮ್ ದರ್ಶನ್ ಟಿಕೆಟ್ ಸಿಗುತ್ತೆ, ಶೀಘ್ರ ದರ್ಶನ್ ಟಿಕೆಟ್ ಸಿಗುತ್ತೆ 300 ರೂಪಾಯಿಗೆ, ಅದನ್ನು ತಗೊಳ್ಳಿ. ಕಾಶಿ ವಿಶ್ವನಾಥ ಮಂದಿರದ ಹತ್ರದಲ್ಲೇ ಅನ್ನಪೂರ್ಣ ಮಂದಿರ ಮತ್ತೆ ವಿಶಾಲಾಕ್ಷಿ ಮಂದಿರ ಇದೆ, ಅದು ಕೂಡ ನೀವು ತಪ್ಪದೆ ಭೇಟಿ ನೀಡಿ. ಇನ್ನು ಕಾಶಿ ವಿಶ್ವನಾಥ ಮಂದಿರದ ಪಕ್ಕದಲ್ಲೇ ಮಣಿಕರ್ಣಿಕಾ ಘಾಟ್ ಇದೆ. ಇಲ್ಲಿ ದಿನದ 24 ಗಂಟೆನೂ ಅಂತ್ಯಕ್ರಿಯೆ ಆಗ್ತಾ ಇರುತ್ತೆ. ಇಲ್ಲಿ ಯಾರ ಅಂತ್ಯಕ್ರಿಯೆ ಆಗುತ್ತೋ ಅವರು ಈ ಜೀವನ್ಮರಣಗಳ ಚಕ್ರದಿಂದ ಮುಕ್ತಿಯನ್ನ ಪಡಿತಾರೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ವಯಸ್ಸಾದರೆಲ್ಲ ತಮ್ಮ ಕೊನೆಯ ದಿನಗಳನ್ನ ಕಳೀಲಿಕ್ಕೆ ಕಾಶಿಗೆ ಬರ್ತಾರೆ. ಈ ಸ್ಥಳವನ್ನು ಕೂಡ ನೋಡ್ಕೊಂಡು ಬರ್ಬೋದು ನೀವು. ಇನ್ನು ಸಂಜೆ ಹೊತ್ತಿಗೆ ನೀವು ಹೋಗ್ಬೇಕಾಗಿರೋದು ದಶಾಶ್ವಮೇಧ ಘಾಟಿಗೆ. ಇಲ್ಲಿ ಪ್ರತಿದಿನ ಸಂಜೆ ಹೊತ್ತಿಗೆ ಗಂಗಾರತಿ ಇರುತ್ತೆ. ಕಾಶಿಗೆ ಬಂದಾಗ ನೀವು ಈ ಗಂಗಾರತಿನಂತೂ ನೋಡ್ಲೇಬೇಕು. ಇಲ್ಲಿ ತುಂಬಾ ಜನ ಸೇರ್ತಾರೆ, ಹಾಗಾಗಿ ನೀವು ಆದಷ್ಟು ಬೇಗನೆ ಬರ್ಬೇಕಾಗತ್ತೆ. 5 ಗಂಟೆಯೊಳಗೆ ನೀವು ಇಲ್ಲಿ ಬಂದ್ರೆ ಒಳ್ಳೆ ಸ್ಥಳದಲ್ಲಿ ನಿಂತು ಆರತಿನ ನೋಡ್ಬೋದು. ಹೀಗೆ ನೀವು ಇದಿಷ್ಟು ಸ್ಥಳಗಳನ್ನಂತೂ ನೋಡ್ಲೇಬೇಕು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ನಮ್ಮ ಪೇಜಿನ ಫಾಲೋ ಮಾಡೋದು ಮರಿಬೇಡಿ.